Uttara Kannada ಜಿಲ್ಲೆಯ ಕುಮಟಾ ಭಾಗಕ್ಕೆ ಬರೋಣ. ಕುಮಟಾ ಭಾಗದಲ್ಲೂ ಕೂಡ ಅಬ್ಬರದ ಮಳೆ ಆಗ್ತಾ ಇದೆ. ಗಂಗಾವಳಿ ನದಿ ನೀರಿನ ಅಬ್ಬರಕ್ಕೆ ಗ್ರಾಮಗಳೆಲ್ಲವೂ ಕೂಡ ಜಲಾವೃತವಾಗಿದೆ. ದೃಶ್ಯದಲ್ಲಿ ತಾವು ನೋಡ್ತಾ ಇದ್ದೀರಾ, ಇದೇ ಗಂಗಾವಳಿ ನದಿ ನೀರು. ಹೆಗಡೆ, ಮಿರ್ಜಾನ್, ಕೊಡ್ಕಣಿ, ಗುಡ್ನಕಟ್ಟ, ದೀವಗಿ ಪ್ರದೇಶದಲ್ಲಿ ಪ್ರವಾಹದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಜನ ಜಾನುವಾರುಗಳನ್ನು ದೋಣಿ ಮುಖಾಂತರ ರಕ್ಷಣೆ ಮಾಡ್ತಾ ಇದ್ದಾರೆ. ಬೇರೆ ದಾರಿ ಇಲ್ಲ ನಿಮಗೆ. ಊರು ಊರಿಗೆಲ್ಲ ನೀರು ನುಗ್ಬಿಟ್ರೆ ನದಿ ಯಾವುದು, ರಸ್ತೆ ಯಾವುದು, ಗ್ರಾಮ ಯಾವುದು ಅಂತಲೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ತಗ್ಗು ಪ್ರದೇಶದ ಎಲ್ಲ ಮನೆಗಳಿಗೆ ನೀರು ನುಗ್ಗಿದೆ. ಪ್ರವಾಹದ ಒಂಥರ ವಿಪರೀತವಾದ ನೀರು ನುಗ್ಗಿದೆ. ಅವರೇನೂ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಇವಾಗ ಅವರೆಲ್ಲರನ್ನೂ ಕೂಡ ಅಲ್ಲಿಂದ ಸುರಕ್ಷಿತ ಪ್ರದೇಶಕ್ಕೆ ಕರ್ಕೊಂಡು ಬಂದು ಬೇರೆ ಕಡೆ ಅವರಿಗೆ ಜಿಲ್ಲಾಡಳಿತ ವ್ಯವಸ್ಥೆಯನ್ನು ಮಾಡಿದೆ. ಅಲ್ಲಿ ಅವರು ಸದ್ಯಕ್ಕೆ ತಾತ್ಕಾಲಿಕವಾಗಿ ಉಳ್ಕೋಬೇಕು. ಜನ ಜಾನುವಾರುಗಳು ಎಲ್ಲರನ್ನೂ ಕೂಡ ದೋಣಿಗಳ ಮುಖಾಂತರ ಈಗ ಸುರಕ್ಷಿತ ಪ್ರದೇಶಕ್ಕೆ ಕರೆತರಲಾಗ್ತಾ ಇದೆ. ಇದು ಕುಮಟಾ ಭಾಗದಲ್ಲಿ, Uttara Kannada ಜಿಲ್ಲೆ ಒಂದು Karwar ಹೈಲಿ ಎಫೆಕ್ಟೆಡ್. ಅದನ್ನು ಬಿಟ್ಟರೆ ಕುಮಟಾ ಭಾಗದಲ್ಲೂ ಕೂಡ ವಿಪರೀತವಾದಂತಹ ಮಳೆ, ಪ್ರವಾಹ ಎಲ್ಲವನ್ನ ಕೂಡ ತಾವು ನೋಡ್ತಾ ಇದ್ದೀರಾ.
ಅಲ್ಲ, ನೆಕ್ಸ್ಟ್ ಇಲ್ಲ ತಡಪಟ್ಟಿಗೆ ಒಂದು ರೌಂಡ್ ಹೋಗುತ್ತೆ. ಒಂದು ರೌಂಡ್ ಹೋಗುತ್ತೆ. ಈಗೆಲ್ಲ ತಿರುಗ್ಬಿಟ್ಟಂತ.